ಈಗ ವ್ರೃಷಭ ರಾಶಿ. ವ್ರೃಷಭ ರಾಶಿ ನೋಡಿ, ರಾಶ್ಯಾಧಿಪತಿ ಶುಕ್ರ ಸ್ವಸ್ಥಾನದಲ್ಲಿದೆ, ಆರನೇ ಮನೆಯ ಅಧಿಪತಿ. ಋಣಭಾವ, ರೋಗಭಾವ, ರಿಪು, ಇದು ಆರನೇ ಮನೆ ಅಧಿಪತಿ ನಿಮ್ಮ ಸ್ವಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಜುಲೈಯಲ್ಲಿ ಕೆಲಸ ಕಾರ್ಯಗಳಲ್ಲಿ ಏನೂ ತೊಂದರೆಗಳಿಲ್ಲ. ಕೆಲಸ ಸರ್ವೀಸಲ್ಲಿ ಆರು ಅಂತಂದ್ರೆ ನಿಮಗೆ ಕೆಲಸ ಕೆಲಸಗಳಲ್ಲೆಲ್ಲ ಉತ್ತಮ ರಿಸಲ್ಟ್ ಕೊಟ್ಬಿಡುತ್ತೆ. ಜನ್ಮದಲ್ಲಿ ಶುಕ್ರ ಇದ್ರು ಹೊಸ ವಸ್ತ್ರ ಖರೀದಿ ಮಾಡೋದು, ಒಂದು ಸ್ವಲ್ಪ ಲಕ್ಸುರಿಗೆ ಖರ್ಚು ಜಾಸ್ತಿ ಖರ್ಚು ಮಾಡ್ಬಿಡ್ತೀರಾ. ಸೊ ಅದರಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಬಿಟ್ಟರೆ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಶುಕ್ರ ಒಳ್ಳೆ ಫಲನ ಕೊಡ್ತಾನೆ ಅಂತಲೇ ಹೇಳ್ಬೋದು. ನಂತರ ಈಗ ಎರಡನೇ ಮನೆ, ಎರಡನೇ ಮನೆಯಲ್ಲಿ ಗುರು ಸ್ಥಿತ, ಗುರು ಬಲ ಇದೆ. ಸೊ ನಿಮಗೆ ವಧುವರ ಅನ್ವೇಷಣೆಗಾಗ್ಲಿ ಅಥವಾ ನೀವು ಮದುವೆಗಾಗ್ಲಿ ಶುಭ ಶುಭ ಕಾರ್ಯಗಳಿಗೆ ಈಗ ಅನುಕೂಲ ಗುರು ಮಾಡಿಕೊಡುತ್ತೆ. ಮತ್ತೆ ಗುರು ದೃಷ್ಟಿ ಕೂಡ ನಿಮ್ಮ ಸಿ ಆರನೇ ಮನೆ ಮೇಲೆ ಇದೆ. ಅದ್ರ ಪಂಚಮದ ದೃಷ್ಟಿ, ಗುರುದ ಪಂಚಮದ ದೃಷ್ಟಿ ನಿಮ್ಮ ಆರನೇ ಮನೆ ಮೇಲೆ ಇರೋದ್ರಿಂದ ನಿಮಗೆ ಹೆಲ್ತ್ ಕೂಡ ಅಂದ್ರೆ ಆರೋಗ್ಯ ಕೂಡ ಸಮಾನಿಸುತ್ತೆ. ಯಾಕಂದ್ರೆ ಗುರು ದೃಷ್ಟಿ ಬೀಳೋದ್ರಿಂದ ಆರೋಗ್ಯದಲ್ಲೂ ವೃದ್ಧಿ ಆಗುತ್ತೆ, ಕೆಲಸ ಕಾರ್ಯಗಳಲ್ಲೂ ವೃದ್ಧಿ ಆಗುತ್ತೆ. ಮತ್ತೆ ನಿಮ್ಮ ನೋಡಿ ಗುರು ದೃಷ್ಟಿಯಲ್ಲಿ ಬೀಳ್ತಾ ಇದೆ, ಅಷ್ಟಮದ ಮೇಲೆ ಬೀಳ್ತಾ ಇದೆ. ನಿಮಗೆ ವೃಷಭ ರಾಶಿಯವರಿಗೆ ಧನು ರಾಶಿ ಮೇಲೆ ಯಾವಾಗ ಗುರು ದೃಷ್ಟಿ ಬಿತ್ತೋ ಸೊ ದುಃಖದಿಂದ ನಿವಾರಣೆ, ಸಾಲ ಬಾಧೆ ಏನಾದರೂ ಇದ್ರೆ ಅದರಿಂದ ನಿವಾರಣೆ, ಆರೋಗ್ಯದಲ್ಲಿ ಮತ್ತೆ ವೃದ್ಧಿ. ಸೊ ಅಂದ್ರೆ ಗುರು ನಿಮಗೆ ಆರನೇ ಆರು ಎಂಟು ಎರಡರ ಮೇಲೂ ದೃಷ್ಟಿ ಬೀಳ್ತಿರೋದ್ರಿಂದ ನಿಮಗೆ ಅನುಕೂಲಗಳು ಹೆಚ್ಚು ಅಂತಾನೆ ಹೇಳ್ಬೋದು. ನಂತರ ನಿಮಗೆ ಇವಾಗ ವೃಷಭ ರಾಶಿಯವರಿಗೆ ಮೂರನೇ ಮನೆ ಹದಿನೈದನೇ ಹದಿನಾರನೇ ತಾರೀಕು ನಂತರ ಮೂರನೇ ಮನೆಯಲ್ಲಿ ಬುಧ ಮತ್ತು ರವಿ ಸಂಚಾರ. ಯಾವಾಗ ಬುಧಾದಿತ್ಯ ಯೋಗ ಉಂಟಾಗುತ್ತೋ ಕರ್ಕಾಟಕ ರಾಶಿಯಲ್ಲಿ, ಇವಾಗ ನೋಡಿ ಕೆಲಸ ಕಾರ್ಯಗಳಲ್ಲಿ ತುಂಬಾ ದಿನದಿಂದ ಹುಡುಕ್ತಾ ಇದ್ದೀರಾ, ಕೆಲಸ ಕಾರ್ಯಗಳು ಸಿಗುವಂತ ಚಾನ್ಸಸ್ ಚೆನ್ನಾಗಿದೆ. ನಂತರ ಇವಾಗ ಕೆಲಸ ಕಾರ್ಯದಲ್ಲಿ ಪ್ರಮೋಷನ್ ಡಿಲೇ ಆಗ್ತಾ ಇದೆ, ಈಗ ಗುರು ಬಲನೂ ಇದೆ, ರವಿ ಕೂಡ ಮೂರನೇ ಮನೆಗೆ ಬಂದ. ಸೊ ಹಾಗಾಗಿ ನಿಮಗೆ ಕಮ್ಯುನಿಕೇ ಅಂದ್ರೆ ಪ್ರಮೋಷನ್ ಆಗೋದು, ಬಡ್ತಿ ಆಗೋದು, ಇದಕ್ಕೆ ಒಳ್ಳೆ ಅವಕಾಶಗಳು ಸಿಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಈಗ ನಾಲ್ಕನೇ ಮನೆ, ನಾಲ್ಕು ಅಂದ್ರೆ ಏನು? ಮನಸ್ಸು, ತಾಯಿ, ಮಾತೃಭಾವ, ವಾಹನ ಭಾಗ್ಯ. ಸೊ ಈ ನಾಲ್ಕನೇ ಮನೆಯಲ್ಲಿ ಕುಜ ಕೇತು ಇರೋದ್ರಿಂದ ಪ್ರಾಪರ್ಟಿ ಲಾಭ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಈಗ ಪಿತ್ರಾರ್ಜಿತ ಆಸ್ತಿ ಸಿಗುವಂಥದ್ದು ಚಾನ್ಸ್ ಚೆನ್ನಾಗಿದೆ. ಅಥವಾ ಗೃಹ, ಹೊಸದಾಗಿ ಗೃಹ ನಿರ್ಮಾಣ ಮಾಡೋರ್ಗಾಗ್ಲಿ, ಅಥವಾ ಭೂಮಿ ಖರೀದಿ ಮಾಡೋರಾಗ್ಲಿ, ಅಥವಾ ಲ್ಯಾಂಡ್ ಜಮೀನು ತಗೊಳೋರ್ಗೆ ಕೂಡ ಈಗ ತುಂಬಾ ಅನುಕೂಲಗಳು ಚೆನ್ನಾಗಿದೆ. ಆದರೆ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಗಮನ ಹರಿಸಬೇಕಾಗುತ್ತೆ. ಯಾಕಂದ್ರೆ ನಾಲ್ಕನೇ ಮನೆಯಲ್ಲಿ ಕುಜ ಮತ್ತೆ ಕೇತು ಯುತಿ ಆಗಿರೋದ್ರಿಂದ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಸೊ ಮನಸ್ಸು ಕೋಪ ಬೇಗ ಬರ್ತಾ ಇರುತ್ತೆ, ಮನಸ್ಸು ನಿಮಗೆ ಇರಿಟೇಷನ್, ಒಂದು ಸ್ವಲ್ಪ ಚಂಚಲ ಪ್ಲಸ್ ಇರಿಟೇಷನ್. ಯಾಕಂದ್ರೆ ನಾಲ್ಕನೇ ಭಾವದಲ್ಲಿ ಈ ಎರಡು ಫೈರ್ ಎಲಿಮೆಂಟು ಸಿಂಹರಾಶಿಯಾಗಿ ಅಲ್ಲೇ ಇರೋದ್ರಿಂದ ಸ್ವಲ್ಪ ಡಿಸಿಷನ್ ಅಂದ್ರೆ ನಿಮ್ಮ ತೀರ್ಮಾನ ತಗೊಳ್ಳೋವಾಗ ದೊಡ್ಡವ್ರನ್ನ ಹೇಳಿ ಕೇಳಿ ಸಲಹೆ ತಗೊಂಡು ಮಾಡೋದ್ರಿಂದ ಉತ್ತಮವಾಗಿ ನೀವು ನಿರ್ವಹಣೆ ಮಾಡ್ಬೋದು ಈ ಜುಲೈ ಮಾಸನ ಅಂತ ಹೇಳ್ಬೋದು. ನಂತರ ನೋಡಿ, ಕರ್ಮಸ್ಥಾನದಲ್ಲಿ ರಾಹು.
ಕರ್ಮಸ್ಥಾನದಲ್ಲಿ ರಾಹು ಕೆಲಸ ಕಾರ್ಯಗಳಲ್ಲಿ ಅತ್ಯುತ್ತಮ ಫಲ ಕೊಡುತ್ತೆ. ಅದರಲ್ಲೂ ಯಾರನ್ನ I T ಫೀಲ್ಡಲ್ಲಿ ಇರೋದು, ಡಿಜಿಟಲ್ ಮಾರ್ಕೆಟಿಂಗು, ಮತ್ತೆ ಯಾವುದೇ ಮಾರ್ಕೆಟಿಂಗ್ ಅಥವಾ ಬ್ಯಾಂಕಿಂಗ್ ಸೆಕ್ಟರು, ನಿಮಗೆ ಮಾತುಕತೆಯಿಂದ ಕೆಲಸಗಳು ನಡೆಯುತ್ತೆ ನೋಡಿ. ಅದು ಥ್ರೂ ಮೀಡಿಯಾ ಇರ್ಬೋದು ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಇರ್ಬೋದು, ಎನಿ ಮಾರ್ಕೆಟಿಂಗು, ಬ್ಯಾಂಕಿಂಗು, ಕಮ್ಯುನಿಕೇಷನ್ ಸೆಕ್ಟರ್ಗಳಿಗೆಲ್ಲ ರಾಹು ಅತ್ಯುತ್ತಮವಾಗಿ ಕೆಲಸ ಮಾಡುತ್ತೆ. ಅಥವಾ ಫಾರಿನ್ಗೆ ಹೋಗೋದು, ಫಾರಿನಲ್ಲಿ ಕೆಲಸ ಮಾಡೋದು, ಇಂಥ ಅವಕಾಶಗಳು ಕೂಡ ಹೆಚ್ಚಾಗುತ್ತೆ. ಸೊ ಒಟ್ಟಾರೆ ಕೆಲಸ ಕಾರ್ಯಗಳಲ್ಲಿ ಈಗ ಶುಕ್ರ ಆಗಲಿ ರಾಹು ಆಗಲಿ ನಿಮಗೆ ಬಲ ಕೊಡುತ್ತೆ. ಗುರು ಬಲನೂ ಇರೋದ್ರಿಂದ ವಿವಾಹಕ್ಕೆ ಹುಡುಕ್ತಾ ಇದ್ರೆ ಅಥವಾ ಸಮೃದ್ಧಿಗೆ ಅಥವಾ ಮಕ್ಕಳಾಗಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಶುಭದಾಯಕವಾಗಿದೆ ವೃಷಭ ರಾಶಿಗೆ ಅಂತಲೇ ಹೇಳ್ಬೋದು. ಹನ್ನೊಂದನೇ ಮನೆಯಲ್ಲಿ ಶನಿ ಕೂಡ ಲಾಭದಾಯಕವಾಗೇ ಇದೆ. ಒಟ್ಟಾರೆ ಜುಲೈ ಮಾಸ ವೃಷಭ ರಾಶಿಯವರಿಗೆ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ತೀನಿ. ಆದರೆ ಇಂಪಾರ್ಟೆಂಟ್ ಏನಂದ್ರೆ ಮನಸ್ಸಲ್ಲೇ ಈ ವರ ಈ ತಿಂಗಳಲ್ಲಿ ನಿಮಗೆ ಗೊಂದಲ ಇರೋದ್ರಿಂದ ಎಷ್ಟೇ ಔಟ್ಸೈಡ್ ಚೆನ್ನಾಗಿರ್ಬೋದು, ನಿಮಗೆ ಎಲ್ಲ ಕಡೆ ಸಪೋರ್ಟ್ ಸಿಗ್ಬೋದು, ಮನಸ್ಸನ್ನು ಚೆನ್ನಾಗಿ ಇಟ್ಕೋಬೇಕಲ್ಲ. ಹಾಗಾಗಿ ಧ್ಯಾನ ಅಗತ್ಯ ಇದೆ. ಯಾಕಂದ್ರೆ ನಾಲ್ಕನೇ ಮನೆಯಲ್ಲಿ ಕುಜ ಕೇತು ಯುತಿ ಆಗಿರೋದ್ರಿಂದ ಸ್ವಲ್ಪ ಮೆಡಿಟೇಷನ್ ಮಾಡಿ, ಕೋಪ ಬೇಗ ಬರುತ್ತೆ, ಅದನ್ನು ಈ ತಿಂಗಳಲ್ಲಿ ಸಮಾಧಾನವಾಗಿ ಇರೋಕ್ಕೆ ಪ್ರಯತ್ನ ಪಡಿ. ತಾಯಿ ಆರೋಗ್ಯದ ಕಡೆ ಚಿಂತೆ ಮಾಡಿ. ಕುಜ ಕೇತುಗೋಸ್ಕರ ನೀವು ಯಾವ ಥರ ಮಂತ್ರ ಬರುತ್ತೆ? ಕುಜಂಗೆ ಓಂ ಸ್ಕಂದಾಯ ನಮಃ, ಓಂ ಕಾರ್ತಿಕೇಯಾಯ ನಮಃ, ಓಂ ಭೂಮಿಪುತ್ರಾಯ ನಮಃ, ಈ ಮಂತ್ರಗಳು ಹೇಳ್ಕೊಳ್ಬೋದು. ಕೇತುಗೋಸ್ಕರ ನೀವು ಬೀದಿ ನಾಯಿಗೆ ಊಟ ಹಾಕೋದು, ಗಣೇಶನ ಆರಾಧನೆ ಮಾಡೋದು, ಓಂ ಗಂ ಗಣಪತಿಯೇ ನಮಃ ಈ ಮಂತ್ರಗಳು ಹೇಳೋದ್ರಿಂದ ಕೂಡ ಗಣಪತಿ ನಿಮಗೆ ಆಶೀರ್ವಾದ ಮಾಡಿ ತಕ್ಕ ಮಟ್ಟಿಗೆ ಪರಿಹಾರನೂ ಆಗುತ್ತೆ. ಈ ತಿಂಗಳು ವೃಷಭ ರಾಶಿ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.